ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಬಿದರಕುಂದಿ ಸರ್ಕಾರಿ ಆದರ್ಶ ವಿದ್ಯಾಲಯದಲ್ಲಿ ವಿಜೃಂಭಣೆಯಿಂದ ಜರುಗಿದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ ಹಾಗೂ ವಿವಿಧ ಶಾಲಾ ಮಕ್ಕಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ನೆರವೇರಿತು. ಅಧ್ಯಕ್ಷ ಪೂರ್ಣಿಮಾ ಬೆಳಗಲ್ ಅವರು ಸ್ವಾತಂತ್ರ್ಯ ದಿನಾಚರಣೆ ಕುರಿತು ಮಾತನಾಡಿದರು ಹಾಗೂ ಉಪಾಧ್ಯಕ್ಷ ಸಂಗನಗೌಡ ಪಾಟೀಲ್ ಮಾತನಾಡಿ, ನಮ್ಮ ಆರ್ ಎಂ ಎಸ್ ಎ ಶಾಲೆಯಲ್ಲಿ ಅತ್ಯುತ್ತಮ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನೆರವೇರಿಸಿದ ದೈಹಿಕ ಶಿಕ್ಷಕ ನಿಂಗನಗೌಡ ಬಿರಾದಾರ್ ಬಗ್ಗೆ ಹರ್ಷ ವ್ಯಕ್ತಪಡಿಸಿದರು. ಅಸ್ಲಾಂ ಕೇರೂರ ಮತ್ತು ಮುಖ್ಯ ಗುರುಗಳಿಗೆ ಅನಿಲ್ ಕುಮಾರ್ ನಾಯಕ್ ಅವರಿಗೆ ಎಸ್ಡಿಎಂಸಿ ವತಿಯಿಂದ ಶಾಲಾ ಮಕ್ಕಳೊಂದಿಗೆ ಸನ್ಮಾನ ಮಾಡಿದರು. ಈ ಸಂದರ್ಭದಲ್ಲಿ ಬಂದೆ ನಮಾಜ್ ಕುಮಸಿ, ಮನೋಹರ್ ಪಾಟೀಲ, ಯಲ್ಲಪ್ಪ ಮ್ಯಾಗೇರಿ, ಗೀತಾ ನಾಲತವಾಡ, ನಿಂಗನಗೌಡ ಬಿರಾದಾರ್, ಮಾಜಿ ಎಸ್ಡಿಎಂಸಿ ಅಧ್ಯಕ್ಷ ಗುಂಡಪ್ಪ ಕೂಟಗಿ, ಕವಿತಾ ಪಾಟೀಲ್ ಹಾಗೂ ಶಿಕ್ಷಕರಾದ ಸಂಗಮೇಶ ಸಜ್ಜನ, ಬಾಲಾಜಿ ಸುಧಾಕರ, ಬಶೀರ್ ಅಹಮದ್ ಬಾಗವಾನ, ಚಂದ್ರಶೇಖರ್ ಓಲೇಕಾರ, ಈರಯ್ಯ ಮಠ, ಸಂತೋಷ್ ಪಾಟೀಲ, ಎಚ್ ಎಲ್ ಸೋಮಾಪುರ, ರೋಷನ್ ಬಿ ಪಿಂಜಾರ, ನಾಡಗೌಡ ಮೇಡಂ, ಸವಿತಾ ಪಾಟೀಲ, ಸಂಗಮೇಶ ಬಿರಾದಾರ, ಗೌಸ್ ಬಾಗವಾನ, ಮಂಜುನಾಥ್ ಹಿರೇಮಠ ಮುಂತಾದವರು ಭಾಗವಹಿಸಿದ್ದರು. ವರದಿ KALAM NEWS, ಮುದ್ದೇಬಿಹಾಳ್.